ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
But we don't know whether we can pay no one. We can go.
So guys, actually roping activity available ಇದೆ, but per head six hundred ಅಂತೆ. ಸೊ ಇಲ್ಲಿಂದ ಲೈಕ್ ಅಲ್ಲಿವರೆಗೂ ಇರುತ್ತೆ, ಮತ್ತು ಅಲ್ಲಿಂದ ಇಲ್ಲಿವರೆಗೂ ಇದೆ. Someone tried this one? Yeah, tried Praveena, tried.
I feel we didn't do anything after coming here.
ಹಾಂ, yes.
Ah, we didn't even explore.
If we leave now, we can do it actually.
Hey, yaar.
Oh, come on, Adarsh. Come on, come on, full deep inside.
Hey, actually,
So actually fort exit ಆದಮೇಲೆ ಗಾಡಿಯಲ್ಲಿ ಪಾರ್ಕ್ ಮಾಡಿದ್ದೀವಿ. ಆ್ಯಕ್ಚುಲಿ ಬ್ರೇಕ್ಫಾಸ್ಟು ರೆಸಾರ್ಟಲ್ಲಿಲ್ಲ, ರೆಸಾರ್ಟೇ ಇದು ಯಾವುದೋ ಮಾಮಾ ಹೋಟೆಲ್ ಅಂತೆ. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ಅರೇಂಜ್ ಮಾಡಿದ್ದಾರೆ.
ಸೊ ಗೈಸ್, ಆ್ಯಕ್ಚುಲಿ ನಮಗೆ ಟ್ವೆಲ್ಲಿಗೆ ಚೆಕ್ಔಟ್ ಹಾಕಿತ್ತು, ಬಟ್ ನಾವು ಅಂದ್ಕೊಂಡಿದ್ದು ಅದು ಗಂಡಿಕೋಟ ಫೋರ್ಟ್ ನೋಡ್ಕೊಂಡ್ಬಿಟ್ಟು then ten ಅಷ್ಟೊತ್ತಿಗೆ ಲಾಗೌಟ್ ಆಗಿಬಿಡೋಣ, ಚೆಕ್ಔಟ್ ಆಗಿಬಿಡೋಣ ಅಂತ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಮತ್ತೆ ಅವರು ಬೆಲಂ ಕೇವ್ ಅಲ್ಲೇ ಅರೌಂಡ್ ಸಿಕ್ಸ್ಟಿ ಕಿಲೋಮೀಟರ್ನ ಆಗುತ್ತೆ, ಸೊ ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ರು. ಹಾಗಾಗಿ ಇವಾಗ ಮತ್ತೆ ಎಲ್ಲ ಅಲ್ಲಿಗೆ ಹೊರಟಿದ್ದೀವಿ. ವಿತ್ ಲಗೇಜ್ ಚೆಕ್ಔಟ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಮುಗಿಸ್ಕೊಂಡ್ಬಿಟ್ಟು ಅದಾದಮೇಲೆ ಮತ್ತೆ ಡೈರೆಕ್ಟಾಗಿ bangalore ಕಡೆ ನಾವು ಹೋಗ್ತೀವಿ. ಬಟ್ ಈ ಟೈಮು ನಾವು ಬಂದ್ವಲ್ಲ ಆ ರೂಟ್ ತೊಗೊಂಡಿಲ್ಲ, ಹೈದರಾಬಾದ್ bangalore ಹೈವೇ ರೂಟ್ ತೊಗೊಳೋಣ ಅಂತ ಪ್ಲ್ಯಾನ್ ಮಾಡಿದ್ದಾರೆ. Let's see ಏನಾಗುತ್ತೆ ಅಂತ.
So actually ನಾವೀಗ ಕೇವ್ ಒಳಗಡೆ ಇದ್ದೀವಿ. ಸೊ ಈ ಕಡೆಯಿಂದ ಆ್ಯಕ್ಚುಲಿ ಎಂಟ್ರಿ ಇರೋದು. ಸೊ ಟೈಮ್ ಬಂದ್ಬಿಟ್ಟು ಈಗ ಆಲ್ಮೋಸ್ಟ್ ಲೆವೆನ್ ಲೆವೆನ್ ತರ್ಟಿ ಅನಿಸುತ್ತೆ, ಬಟ್ ಒಳಗಡೆ ಸೆಕೆ ಇದೆ. So let's go. So ಅಲ್ಲಿ ಮೇಲ್ಗಡೆ ಸೆಕ್ಯೂರಿಟಿ ಇರ್ತಾರೆ, I mean ticket check ಮಾಡೋದಕ್ಕೆ. ಅವ್ರಿಗೆ ಕೇಳಿದ್ದಕ್ಕೆ ಒನ್ ಆ್ಯಂಡ್ ಹಾಫ್ ಕಿಲೋಮೀಟ್ರ್ ಇದೆ ಅಂದರು. ಹಾಂ,
Giving me Manjummel Boys.
ಮಿನಿಯೇಚರಾ?
Be careful.
Yeah, careful, careful, careful. This much acting is not needed. <laughs>
Wait, wait for.
Coming. So ಕ್ಯಾಮ್ರಾದಲ್ಲಿ ನಿಮಗೆ ನೀಟಾಗಿ ಕಾಣಿಸ್ತಿರ್ಬೋದು ಅಥವಾ ಫೀಲ್ ಆಗದೆ ಇರ್ಬೋದು, ಬಟ್ ನೀವು ರಿಯಲ್ ಆಗಿ ನೋಡಿದರೆ ಇದು ಜಸ್ಟ್ ಈ ಕಲ್ಗಳ ಫಾರ್ಮೇಷನ್ ಒಂದು ಬೇರೆನೇ ಲೆವೆಲಲ್ಲಿದೆ ಆ್ಯಕ್ಚುಲಿ. ಸೊ ಪಾತಾಳ ಗಂಗೆ ಅಂದರೆ ಇದೇನೆ. ಸೊ ನೀವು ಆ ಕಡೆಯಿಂದ ಬರಬೇಕು, ಬಕ್ಕೊಂಡು ಬರಬೇಕಾಗತ್ತೆ. ಸೊ ಅಲ್ಲಿ ನಿಂತ್ಕೊಂಡು ಬರೋಕ್ಕೆ ಜಾಗ ಇಲ್ಲ. ಸೊ ಇಲ್ಲಿಂದ ನೀರು ಬರುತ್ತೆ. ಸೊ ನೀರು ಬಂದು ಇಲ್ಲಿ ಹೋಗುತ್ತೆ, ಬಟ್ ಈ ನೀರು ಎಲ್ಲಿ ಹೋಗ್ತಿದೆ ಗೊತ್ತಿಲ್ಲ. ಮೋಸ್ಟ್ಲಿ ಆ ಕಡೆ ಎಲ್ಲಾದರೂ ಫ್ಲೋ ಆಗ್ಬೋದು ಅದು. ಸೊ ಅದು ಆ್ಯಕ್ಚುಲಿ ರೂಟ್ ಇನ್ನೂ ಆ ಕಡೆ ಹೋಗುತ್ತೆ, ಬಟ್ ಆ ಕಡೆ ನಡ್ಕೊಂಡು ಹೋಗೋಕ್ಕಾಗಲ್ಲ, ಬಕ್ಕೊಂಡಿಲ್ಲ, ತೆವಳ್ಕೊಂಡು ಹೋಗ್ಬೇಕಾಗತ್ತೆ. ಫುಲ್ ಡಾರ್ಕ್ ಇದೆ. ನಾನು ಲೈಟ್ ಆಫ್ ಮಾಡ್ತೀನಿ, ಸೊ ನಿಮಗೇನೂ ಕಾಣಿಸೋದಿಲ್ಲ.
ಸೊ ಆ್ಯಕ್ಚುಲಿ ಇಲ್ಲಿ ನಮ್ಮದು ಲಂಚ್ ಆಯಿತು. ಸೊ ಹೋಟೆಲ್ ನೇಮ್ ಬಂದ್ಬಿಟ್ಟು ಡಾ ದ್ವಾರಕಾ ಅಂತ. ಸೊ ಅಲ್ಲಿಂದ ಲಂಚ್ ಮುಗಿಸ್ಕೊಂಡು ಈಗೆಲ್ಲ ಹೊರಟಿದ್ದೀವಿ. ಸೊ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಫೋರ್ ಫೋರ್ ಫಿಫ್ಟೀನ್ ಆಗಿದೆ. ಸೊ ಇನ್ನೂ ಒಂದು ನಾಲ್ಕು ಅವರ್ ತೋರಿಸ್ತಾ ಇದೆ ಜರ್ನಿ. Let's see ಎಷ್ಟೊತ್ತಿಗೆ ರೀಚ್ ಆಗ್ತೀವಿ. ಸೊ ಇಲ್ಲಿ ಚಾಯ್ ಬಸ್ಟರ್ ಅಂತೆ. ಸೊ ಇಲ್ಲಿ ಒಂದು ಟೀ ಸ್ಟಾಪ್ ಈಗ. ಸೊ ಟೀ ಸ್ಟಾಪ್ ಆದಮೇಲೆ ಇನ್ನೂ ಒನ್ ಟ್ವೆಂಟಿ ಕಿಲೋಮೀಟರ್ ಇದೆ ಅನಿಸುತ್ತೆ. ಸೊ ಒಂದು ಕಾಲು ಗಂಟೆ ಬ್ರೇಕ್ ತೊಗೊಂಡು ಅಗೇನ್ let's Start. So guys, ನಾವು ಒಂದು ಸಣ್ಣ ಟೀ ಬ್ರೇಕ್ ತೊಗೊಂಡು ಹೊರಟಿದ್ದೀವಿ. So next S T mall ಹತ್ರ, ಅಂದರೆ ನಾವೆಲ್ಲಿ ಅಸೆಂಬ್ಲಿ ಪಾಯಿಂಟ್ ಫಿಕ್ಸ್ ಮಾಡಿದ್ವಿ, ಮೋಸ್ಟ್ ಪ್ರಾಬಬ್ಲಿ ಅಲ್ಲೇ ಡಿಸ್ಪರ್ಸ್ ಆಗ್ತೀವಿ ಅನ್ಕೊಂತೀನಿ. ಸೊ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.